ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವಾರಿಲ್ಲ ನೋಡುಬಾರೆ, ಇವನಂತ ಚೆಲ್ವಾರಿಲ್ಲ ನೋಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವಾರಿಲ್ಲ ನೋಡುಬಾರೆ, ಇವನಂತ ಚೆಲ್ವಾರಿಲ್ಲ ನೋಡುಬಾರೆ. ಒಂದೇ ಕೈಲಜ್ಜನ ಕಪೋಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲಜ್ಜನ ಕಪೋಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವಾರಿಲ್ಲ ನೋಡುಬಾರೆ, ಇವನಂತ ಚೆಲ್ವಾರಿಲ್ಲ ನೋಡುಬಾರೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ವೈಯಾರ ಮೂರು ಲೋಕಕರ್ತ ಕಾಣೆ, ತಕ್ಕ ತಯ್ಯ ತಯ್ಯಾನಂದಕ್ಕ ಕಾಣೆ. ವೈಯಾರ ಮೂರು ಲೋಕಕರ್ತ ಕಾಣೆ, ತಕ್ಕ ತಯ್ಯ ತಯ್ಯಾನಂದಕ್ಕ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವಾರಿಲ್ಲ ನೋಡುಬಾರೆ, ಇವನಂತ ಚೆಲ್ವಾರಿಲ್ಲ ನೋಡುಬಾರೆ. ಮನೆ ಮನೆ ಡಪ್ಪಲಿ ದಿಮ್ಮಿಸಾಲೆ, ಆತ ಹಣವನ್ನು ಕೊಟ್ಟರುವಲ್ಲನಂತೆ ಕಾಣೆ. ಮನೆ ಮನೆ ಡಪ್ಪಲಿ ದಿಮ್ಮಿಸಾಲೆ, ಆತ ಹಣವನ್ನು ಕೊಟ್ಟರುವಲ್ಲನಂತೆ ಕಾಣೆ. ತಣಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ತಣಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವಾರಿಲ್ಲ ನೋಡುಬಾರೆ, ಇವನಂತ ಚೆಲ್ವಾರಿಲ್ಲ ನೋಡುಬಾರೆ. ಹೆಗಲಲ್ಲಿ ಮಾತನರ ಗಿಣಿಯು ಕಾಣೆ, ಕೆಮ್ಮುಗಿಲಂತೆ ಕಾವಿಯವಲ್ಲಿ ಕಾಣೆ. ಹೆಗಲಲ್ಲಿ ಮಾತಿನ ರಗಿಣಿಯು ಕಾಣೆ, ಕೆಮ್ಮುಗಿಲಂತೆ ಕಾವಿಯವಲ್ಲಿ ಕಾಣೆ. ನಗೆ ಮುಖ ಮುಂಬಳೆಲ್ಲ ಚೆನ್ನ ಕಾಣೆ, ಗೆರೆ ಬರದ ವಿಭೂತಿ ಕಪ್ಪು ಗುರಳ ಕಾಣೆ. ನಗೆ ಮುಖ ಮುಂಬಳೆಲ್ಲ ಚೆನ್ನ ಕಾಣೆ, ಗೆರೆ ಬರದ ವಿಭೂತಿ ಕಪ್ಪು ಗುರಳ ಕಾಣೆ.
ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ, ಇವನಂತ ಚೆಲ್ವರಿಲ್ಲ ನೋಡುಬಾರೆ. ಗುರು ಹಿರಿಯರುಗಳ ಒಡೆಯ ಕಾಣೆ, ಸಿರಿಯ ಕರೆದು ವರವ ನೀವನಂತೆ ಕಾಣೆ. ಗುರು ಹಿರಿಯರುಗಳ ಒಡೆಯ ಕಾಣೆ, ಸಿರಿಯ ಕರೆದು ವರವ ನೀವನಂತೆ ಕಾಣೆ. ಕರುಣಾಸಾಗರ ಮಹಾದೇವ ಕಾಣೆ, ನಮ್ಮ ಗುರುಮೂರ್ತಿ ನಂಜುಂಡಲಿಂಗ ಕಾಣೆ. ಕರುಣಾಸಾಗರ ಮಹಾದೇವ ಕಾಣೆ, ನಮ್ಮ ಗುರುಮೂರ್ತಿ ನಂಜುಂಡಲಿಂಗ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲ್ವಾರಿಲ್ಲ ನೋಡುಬಾರೆ, ಇವನಂಥ ಚೆಲ್ವಾರಿಲ್ಲ ನೋಡುಬಾರೆ, ಇವನಂಥ ಚೆಲ್ವಾರಿಲ್ಲ ನೋಡುಬಾರೆ, ಇವನಂಥ ಚೆಲ್ವಾರಿಲ್ಲ ನೋಡುಬಾರೆ.